ಭಟ್ಕಳ ತಾಲೂಕಿನಲ್ಲಿ ಸಚಿವ ಮಂಕಾಳ ವೈದ್ಯರ ನಾಯಕತ್ವದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ. ಸಚಿವರ ಪುತ್ರಿ ಬೀನಾ ವೈದ್ಯ ಅವರ ಸಮಾಜಮುಖಿ ಸೇವೆಗೆ ಮೆಚ್ಚುಗೆಯ ಮಹಾಪುರ. ಭಟ್ಕಳ ತಾಲೂಕಿನಲ್ಲಿ ಸಚಿವ ಮಂಕಾಳ ವೈದ್ಯರ ನೇತೃತ್ವದಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ಜರುಗಿದ್ದು, ಜನರ ಸಮಸ್ಯೆಯನ್ನು ಆಲಿಸಿ ತಕ್ಷಣ ಪರಿಹಾರ ನೀಡಿದ ಈ ಕಾರ್ಯಕ್ರಮ ವ್ಯಾಪಕ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ವಿಶೇಷ ಜನತಾ ದರ್ಶನದಲ್ಲಿ ಸಚಿವ ಮಂಕಾಳ ವೈದ್ಯರ ಪುತ್ರಿ ಬೀನಾ ವೈದ್ಯ ಅವರು ಸಹಭಾಗಿಯಾಗಿದ್ದು, ತಂದೆಯ ಸಮಾಜಮುಖಿ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಸಹಕರಿಸಿದರು. ತಂದೆ ಮಗಳ ಈ ಜೋಡಿಯು ಸೇವಾ ಮನೋಭಾವಕ್ಕೆ ರಾಜ್ಯದಾದ್ಯಂತ ಮೆಚ್ಚುಗೆಯ ಮಹಾಪುರ ಹರಿದು ಬಂದಿದೆ. ಕಾರ್ಯಕ್ರಮದ ವೇಳೆ ಸಚಿವ ಮಂಕಾಳ ವೈದ್ಯರು ಸಾರ್ವಜನಿಕ ಹಿತ ಹಾಗೂ ಸತ್ಯದ ಪರವಾಗಿ ಮಾತನಾಡಿ, ಜನಸೇವೆಯೇ ನಮ್ಮ ಧರ್ಮ ಎಂದು ಹೇಳಿದರು. ಅವರ ಪುತ್ರಿ ಬೀನಾ ವೈದ್ಯ ಅವರು ತಂದೆಯಂತ ನಿಜವಾದ ಜನನಾಯಕನೊಂದಿಗೆ ಕೆಲಸ ಮಾಡುವುದು ನನ್ನ ಹೆಮ್ಮೆ. ಜನಸೇವೆಯಲ್ಲಿ ನಾನು ಸದಾ ತಂದೆಯೊಂದಿಗೆ ನಿಲ್ಲುತ್ತೇನೆ ಎಂದು ಭಾವಪೂರ್ಣವಾಗಿ ಹೇಳಿದರು. ಈ ವೇಳೆ ಸ್ಥಳೀಯರು ತಮ್ಮ ಕುಂದು ಕೊರತೆಗಳು ಹಾಗೂ ಬೇಡಿಕೆಗಳನ್ನು ಸಚಿವರಿಗೆ ತಿಳಿಸಿದರು. ಅನೇಕ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ದೊರಕುವಂತೆ ಸಚಿವರು ತಕ್ಷಣದ ಕ್ರಮ ಕೈಗೊಂಡರು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ಕಾರ್ಯದರ್ಶಿ ಸುರೇಶ್ ನಾಯ್ಕ್, ತಿಮ್ಮಪ್ಪ ನಾಯ್ಕ್, ಹಾಗೆಯೇ ತಿಮ್ಮಪ್ಪ ಮೊಗೇರ್, ವೆಂಕಟರಮಣ ಮೊಗೇರ್ ಹಾಗೆ ಹಲವು ಕಾಂಗ್ರೆಸ್ ಮುಖಂಡರು ಮತ್ತು ಅನೇಕ ಸಾರ್ವಜನಿಕರು ಹಾಜರಿದ್ದರು. ಭಟ್ಕಳದಾದ್ಯಂತ ಈ ಜನತಾ ದರ್ಶನ ಕಾರ್ಯಕ್ರಮ ಚರ್ಚೆಯ ವಿಷಯವಾಗಿದ್ದು, ತಂದೆ ಮಗಳಿಬ್ಬರ ಸಾಮಾಜಿಕ ನಿಷ್ಠೆ ಹಾಗೂ ಪ್ರಾಮಾಣಿಕ ಸೇವಾ ಮನೋಭಾವ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. Karavali Samachara news bureau.